ಒಂದು ತಿಳ್ಕೊಬೇಕಾದದ್ದು, ಬುದ್ಧಿಗೆ ಹೋದದ್ದು ಯಾವಾಗಲೂ ಶಾರ್ಟ್ ಟರ್ಮ್ ಮೆಮರಿಗೆ ಹೋಗ್ತದೆ, ಹೃದಯಕ್ಕೆ ಹೋದದ್ದು ಯಾವಾಗಲೂ ಲಾಂಗ್ ಟರ್ಮ್ ಮೆಮರಿಗೆ ಹೋಗ್ತದೆ. ನಾನು ಇದೊಂದು ಸಣ್ಣ ಪರೀಕ್ಷೆ ಮಾಡಿದ್ದೆ ಪಿ ಯು ಸಿ ಬೋರ್ಡಲ್ಲಿ. ಈ ಟಾಪ್ ಟ್ವೆಂಟಿ ಇರ್ತಾರಲ್ಲ ಸಿ ಇ ಟಿಯಲ್ಲಿ, ಅಂಥವ್ರಿಗೆ ಮಾತಾಡಿ ಅಂತ ಕರೆದಿದ್ರು ಕಮಿಷನರ್. ನಾನು ಅವ್ರಿಗೆ ಯಾಕೆ ಮಾತಾಡ್ತೀರಿ ಬಿಡ್ರಿ, ಟಾಪ್ ಟ್ವೆಂಟಿ ಅವರೆಲ್ಲ ಆರಿಸ್ಕೊಂಡ್ಬಿಟ್ಟಿದ್ದಾರೆ ಕೋರ್ಸು ಅಂದೆ. ಇಲ್ಲ, ಒಂದು ದಿವಸ ಮಾತಾಡಬೇಕು ಅಂದರು. ಹನ್ನೆರಡು ಜನ ಹುಡುಗಿಯರು, ಎಂಟು ಜನ ಹುಡುಗರು, ಭಾರಿ ಬುದ್ಧಿವಂತರು. ಅವ್ರು ಹೋಗಿ ಕೇಳಿದಾಗ ಎಲ್ಲರೂ P C M B hundred hundred hundred, ಒಬ್ಬರಿಗೂ ನೈಂಟಿ ನೈನ್ ಇಲ್ಲ. ಅವ್ರೇನು ಎಲ್ಲ ಸಬ್ಜೆಕ್ಟಲ್ಲೂ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸ್, ಬಯಾಲಜಿ ನಾಲ್ಕರಲ್ಲೂ ನೂರಕ್ಕೆ ನೂರು. ಆದರೂ ಕುತೂಹಲದಿಂದ ಕೇಳಿದೆ, ನಿಮ್ಮ ಪ್ರೀತಿಯ ಸಬ್ಜೆಕ್ಟ್ ಯಾವುದು ಅಂತ ಎಲ್ಲರನ್ನೂ ಕೇಳಿ ಡೈರಿಯಲ್ಲಿ ಬರ್ಕೊಂಡೆ. ಮಧ್ಯಾಹ್ನ ಏನು ಮಾಡಿದೆ ಗೊತ್ತಾ? ಯಾವ ಪರೀಕ್ಷೆ ಬರೆದಿದ್ರಲ್ಲ ಎರಡೂವರೆ ತಿಂಗಳ ಹಿಂದೆ ನೂರಕ್ಕೆ ನೂರು ಬಂದಿತ್ತಲ್ಲ, ಅದೇ ಪ್ರಶ್ನೆ ಪತ್ರಿಕೆ ಕೊಟ್ಟೆ, ಇನ್ನೊಮ್ಮೆ ಬರೀರಿ ಅಂತ. ನಿಮ್ಗೆ ಆಶ್ಚರ್ಯ ಆಗುತ್ತೆ, ಯಾರಿಗೂ ಐವತ್ತೈದರ ಮೇಲೆ ಬರಲಿಲ್ಲ. ನಾನು ಕೇಳಿದೆ, ಅಲ್ರೋ ನೂರಕ್ಕೆ ನೂರು ಬಂದಿತ್ತಲ್ಲೋ ಎರಡು ತಿಂಗಳಿಂದ, ಏನಾಯ್ತು ನೂರಕ್ಕೆ ನೂರು ಬಂದಿತ್ತಲ್ಲ ಅಂದೆ. ಅಯ್ಯೋ ಎರಡು ತಿಂಗಳಾಯ್ತಲ್ಲ ಸರ್, ಮರ್ತೋಯ್ತು ಅಂದ್ರು. ನಾನು ಕೇಳಿದೆ, ಯಾವ್ದಾರು ಸಿನಿಮಾ ನೋಡಿದ್ರಾ ಅಂತ. ಯಾವ ಸಿನಿಮಾ ನಿನ್ನ ಫೇವ್ರೇಟು ಅಂತ ಕೇಳಿದೆ. ಆ ಹುಡುಗ ಶೋಲೆ ಅಂದ. ಶೋಲೆ ನೆನಪಿದ್ಯಾ ಅಂತ. ನೆನಪೇನು ಸರ್, ತೋರಿಸ್ತಾ ಇದ್ರೆ ಮುಂದೆ ಏನಾಗ್ತದೆ ಹೇಳ್ತೀವಿ ನಾವು, ಹಿಂದಿನ ಬಿಡಿ, ಮುಂದೆ ಏನಾಗ್ತದೆ ಹೇಳ್ತೀವಿ. ಆಗಲ್ವಾ ಈಗ ಸಿನಿಮಾ ನೋಡಿದಾಗ ಮುಂದೆ ಏನಾಗ್ತದೆ ಅಂತ ಹೇಳ್ತೀವಿ. ನಾ ಕೇಳಿದೆ, ಅಲ್ಲೋ ಐದಾರು ವರ್ಷದಿಂದ ನೋಡಿ ಸಿನಿಮಾನ ಪಕ್ಕ ನೆನಪಿದೆ ನಿನಗೆ, ಎರಡು ತಿಂಗಳಿಂದ ಓದಿದ ಫಿಸಿಕ್ಸ್ ಕೆಮಿಸ್ಟ್ರಿ ನೆನಪಿಲ್ವಾ ನಿನಗೆ ಅಂದೆ. ಅಯ್ಯೋ ಅದು ಯಾರಿಗೆ ಬೇಕು ಸರ್ ಪರೀಕ್ಷೆ ಆದ್ಮೇಲೆ, ದಯವಿಟ್ಟು ನೆನೆಸ್ಕೊಳ್ಳಿ. ಯಾಕೆ ಸಿನಿಮಾ ನೆನಪಿದೆ, ಓದಿದ ಅಭ್ಯಾಸ ನೆನಪಿಲ್ಲ ಅಂದ್ರೆ, ಓದಿದ್ದು ಬರೀ ಬುದ್ಧಿಗೆ ಹೋಯ್ತು, ಸಿನಿಮಾ ನೋಡಿದ್ದು ಹೃದಯಕ್ಕೆ ಹೋಯ್ತು. ಅದರಿಂದ ಯಾವುದು ಹೃದಯಕ್ಕೆ ಹೋಗ್ತದೋ ಅದು ಬಹಳ ಕಾಲ ಮನಸ್ಸಲ್ಲಿ ಇರ್ತದೆ, ಬರೀ ಬುದ್ಧಿಗೆ ಹೋದದ್ದು ತಾತ್ಕಾಲಿಕವಾಗಿರ್ತದೆ, ಅದು ಶಾರ್ಟ್ ಟರ್ಮ್ ಮೆಮರಿ ಅಂತ. ಒಂದು ಕಲ್ಪನೆ ಮಾಡ್ಕೊಳ್ಳಿ, ಯಾರೊಬ್ರು ದೊಡ್ಡವರು ಆಸ್ಪತ್ರೆಯಲ್ಲಿದ್ದಾರೆ, ಪೇಪರ್ ನ್ಯೂಸ್ ಬರ್ತಾ ಇರುತ್ತೆ, ಅಧ್ಯಕ್ಷರಿಗೆ ಅನಾರೋಗ್ಯವಾಗಿದೆ, ಆಸ್ಪತ್ರೆಗೆ ಸೇರಿಸಿದ್ದಾರೆ, ಅವರ ದೇಹ ಸ್ವಲ್ಪ ಆತಂಕಕಾರಿಯಾಗಿದೆ ಆರೋಗ್ಯ ಅಲ್ಲ, ಅವರ ದೇಹಕ್ಕೆ ಸರಿಯಾಗಿ ಟ್ರೀಟ್ಮೆಂಟ್ ಆಗ್ತಾ ಇದೆ. ಪ್ರಧಾನಮಂತ್ರಿ ರಾಷ್ಟ್ರಪತಿಗಳ ದೇಹ ಅಂತ ಹೇಳ್ತಾರೆ, ಅಲ್ಲಿ ಕೆಲಸ ಮಾಡ್ತಾರೆ, ಅವರಿಗೆ ಟ್ರೀಟ್ಮೆಂಟ್ ಆಗ್ತಾ ಇದೆ, ರಾಷ್ಟ್ರಪತಿಗಳು ಆರೋಗ್ಯವಾಗಿಲ್ಲ, ದೇಹನಲ್ಲ ರಾಷ್ಟ್ರಪತಿಗಳು ಅಂತಾರೆ. ಅವಾಗ ಅಕಸ್ಮಾತ್ ಪ್ರಾಣ ಹೋದ ತಕ್ಷಣ ಮರುಕ್ಷಣ ಅರ್ಧ ಸೆಕೆಂಡ್ ಕೂಡ ತಡ ಇಲ್ಲ, ಏನ್ ಹೇಳ್ತಾರೆ ಗೊತ್ತಾ? ಅವರ ದೇಹವನ್ನು ಇಲ್ಲಿ ತರಲಾಗುವುದು. ರಾಷ್ಟ್ರಪತಿಗಳನ್ನ ಕರ್ಕೊಂಡ್ ಬರ್ತೀವಿ ಅನ್ನೋಲ್ಲ, ರಾಷ್ಟ್ರಪತಿಗಳ ದೇಹವನ್ನು ತಗೊಂಡ್ ಬರ್ತೀವಿ ಅಂತಾರೆ. ರಾಷ್ಟ್ರಪತಿಗಳು ಎಲ್ಲಿ ಹೋದ್ರು? ಅವ್ರು ಯಾರು ಅವ್ರು ನಿಜವಾಗ್ಲು? ಅವರ ದೇಹವನ್ನೇ ರಾಷ್ಟ್ರಪತಿ ಅನ್ಕೊಂಡಿದ್ವಿ ನಾವು, ಅವರಲ್ಲ ಈಗ. ಅಂದ್ರೆ ಯಾರು ನಿಜವಾಗ್ಲು ಯಾರು ಅವರು? ಅಟ್ ವಿಚಿತ್ರ ಅಲ್ವಾ ಇದು? ಇದುವರೆಗೂ ನಾನು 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 ಅಂತ ಬಡ್ಕೋತಾ ಇದ್ದೆ, ನಾನು ನನ್ನ ದೇಹ, ಹುಡುಗಿ ಹೇಳಿದಲ್ಲ I am this body ಅಂತ, ನಾನು ದೇಹ ಅಂತ ನಾನು ಅನ್ಕೊಂಡಿದ್ದೆ, ಇದೊಂದಲ್ಲ ಇದು. ನನ್ನ ದೇಹ ಅಂತ ಅನ್ನೋದಾದ್ರೆ ನಾನು ಬೇರೆ, ದೇಹ ಬೇರೆ. ಮತ್ತೆ ಅಲ್ಲಿಗೆ ಸುತ್ತಾಡಿ ಅಲ್ಲಿಗೆ ಬಂದೀವಿ ನಾವು. ಹಾಗಾದ್ರೆ ನಾನು ಯಾರು, ನಾನು ಯಾರು ಅಂತ ಗೊತ್ತಾಗದಕ್ಕೆ ಇದನ್ನ ಬಹಳ ಒದ್ದು ಪ್ರಶ್ನೆ ಕೇಳಿದ್ರು ರಮಣ ಮಹರ್ಷಿಗಳು, ತಿರುವಣ್ಣಾಮಲೈ ಸಂತರು. ಅವರು ನಾನು ಯಾರು ಅಂತ ಒಂದು ಪುಸ್ತಕ ಬರೆದಿದ್ದಾರೆ. ನಾನು ಯಾರು ಈ ಪ್ರಶ್ನೆ ಕೇಳಿದ್ರಿಂದಾನೇ ಅವರು ರಮಣ ಮಹರ್ಷಿಗಳಾದ್ರು. ಅವ್ರು ಹೇಳ್ತಾರೆ, ಪ್ರತಿ ಸಲ ಕೇಳ್ಕೊತ ಹೋಗ್ಬೇಕಂತ, ಈ ಕೈ ನಂದ ಅಲ್ಲ, ಕಣ್ಣಂದ ಅಲ್ಲ, ದೇಹ ನಂದ ಅಲ್ಲ, ನೇತಿ ನೇತಿ ನೇತಿ, ಇದಲ್ಲ ನಂದಲ್ಲ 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 ಅನ್ಕೋತ ಹೋದಾಗ ಏನೋ ಒಂದು ಉಳಿತದ ಕೊನೆಗೆ, ಏನ್ ಉಳಿತದೋ ಅದು ನಿನ್ನ ಅರಿವಿನ ಸ್ವರೂಪ ಅಂತ ಹೇಳ್ತಾರೆ. ನಾ ಬಹಳ ಕನ್ಫ್ಯೂಸ್ ಮಾಡಲ್ಲ, ನಿಮ್ಗೆ ಸೊಲ್ಯೂಷನ್ ಹೇಳ್ಬಿಡ್ತೀನಿ ಹೇಗೆ ಅಂತ. ಯಾರು ಅಂತ ಗೊತ್ತಿಲ್ಲದೆ ಹೋದಾಗ ಹಾಗಾದ್ರೆ ಬದುಕೋದು ಹೇಗೆ? ಒಂದು ತಮಾಷೆ ಹೇಳ್ತಾರೆ. ನಾನೊಂದು ಹಿಂದಕ್ಕೊಂದು ಕತೆ ಬರೆದಿದ್ದೆ. ಒಂದು ಆಶ್ರಮದಲ್ಲಿ ಹೀರೆಕಾಯಿ ಬಳ್ಳಿ ಎಬ್ಸಿದ್ರಂತೆ, ಸೋರೆಕಾಯಿ ಬಳ್ಳಿ ಎಬ್ಸಿದ್ರು, ಹೀರೆಕಾಯಿ ಸೋರೆಕಾಯಿ ಬಳ್ಳಿ ಎಬ್ಸಿದ್ರು. ಆ ಬಳ್ಳಿ ಆಗ್ತಿರ್ಬೇಕಾದ್ರೆ ಒಂದು ಸೋರೆಕಾಯಿಗೆ ಕೋಪ ಬಂತಂತೆ, ಇನ್ನೊಂದು ತುಂಬಾ ಹತ್ರ ಬರ್ತಾ ಇದೆ ನನಗೆ ಅಂತ ಜಗಳ ಶುರು ಆಯ್ತು ಅವ್ರ ನಡುವೆ. ಆ ಗುರು ಬಂತ ಜಗಳ ಆಡ್ತಿ ತಲೆ ಮುಟ್ಕೊಂಡು ನೋಡ್ಕೊಳ್ಳಿ ಅಂದಂತೆ. ತಲೆ ಮುಟ್ಕೊಂಡು ಹೀ ಮಾಡಿದ್ರೆ ಇನ್ನೊಂದು ಬಂತು, ಇನ್ನೊಂದು, ಎಲ್ಲ ಒಂದೊಂದು ಕನೆಕ್ಷನ್ ಇದೆಯಲ್ಲ, ಅರೆ ನಮ್ಮ ಬಳ್ಳಿದೆ ಅದು ಸೋರೆಕಾಯಿ, ಇದು ನಮ್ಮ ಬಳ್ಳಿದ ಸೋರೆಕಾಯಿ, ಹಾಗಾದ್ರೆ ಒಂದೇ ಬಳ್ಳಿಯಿಂದ ಬಂದವರಲ್ವಾ ನಾವೆಲ್ಲರೂ ಅಂದಾಗ ಜಗಳ ನಿಂತು ಹೋಯ್ತು ಅಂತ. ನಾವು ಅದನ್ನು ಸ್ವಲ್ಪ ಗಮನ ಇಟ್ಟು ನೋಡಿದಾಗ ನಾವು ಮನುಷ್ಯರು ಅನ್ನೋರು ಯಾರೇ ಇದ್ರೂ ಕೂಡ ಅದೇ ವಸ್ತುವಿನಿಂದ ಆದಂಥವ್ರು, ಅದರಿಂದ ಬೇರೆ ಆಗೋಲ್ಲ. ಅಲ್ಲಮ ಪ್ರಭು ಒಂದು ಮಾತನ್ನು ಹೇಳ್ತಾನೆ, ಅದ್ಭುತ, ನನಗೆ ಅತ್ಯಂತ ಇಷ್ಟವಾದಂಥ ವಚನ ಅದು. ನಿಮ್ಮಲ್ಲಿ ನೀವು ತಿಳಿದು ನೋಡಿದರೆ ಅನ್ಯವಿಲ್ಲ ಕಾಣಿರಯ್ಯ, ನಿಮ್ಮಲ್ಲಿ ನೀವು ತಿಳಿದು ನೋಡಿದರೆ ಅನ್ಯ ಇಲ್ಲ ಕಾಣಿರಯ್ಯ, ಅರಿವು ನಿಮ್ಮಲ್ಲಿಯೇ ತದ್ಗತಿತವಾಗಿದೆ, ಅನ್ಯ ಭಾವ ನೆನೆಯದೆ ತನ್ನೊಳಗೆ ತಾನೆಚ್ಚರ ಬಲ್ಲೊಡೆ ತನ್ನಲ್ಲಿಯೇ ತನ್ಮಯನು ಗುಹೇಶ್ವರ ಅಂತ. ನೀವು ಹೊರಗಡೆ ಹುಡುಕ್ಬೇಕಾಗಿಲ್ಲ ಯಾರನ್ನು, ನಿಮ್ಮಲ್ಲೇ ನೋಡ್ಕೊಳ್ಳಿ. ನನಗೂ ಮಾಂಸ ರಕ್ತ ಎಲುಬು ಎಲ್ಲ ಇದೆ, ನಿಮಗೂ ಅದೇ ಇದೆ, ಆಕಾರ ಬೇರೆ ಇರಬಹುದು ಅಷ್ಟೇನೆ, ಆದ್ರೆ ಮೂಲ ವಸ್ತು ಒಂದೇ, ಒಳಗಿರುವ ಶಕ್ತಿ ಒಂದೇನೆ. ಈ ಬ್ಯಾಟ್ರಿ ಸೆಲ್ ತೆಗೆದು ನಾನು ಅದನ್ನ ಕ್ಲಾಕಿಗೆ ಹಾಕಿದಾಗ ಕ್ಲಾಕ್ ನಡೀತದೆ, ಅದನ್ನ ಟಾರ್ಚ್ ಹಾಕಿದಾಗ ಟಾರ್ಚ್ ನಡೀತದೆ, ಅದೇ ಸೆಲ್ಲು, ಅದೇ ಎನರ್ಜಿ. ಹಾಗೆ ನಮ್ಮೆಲ್ಲರಲ್ಲೂ ಒಂದೇ ಶಕ್ತಿ ಇದೆ ಅಂತ ತಿಳ್ಕೊಳ್ಳೋದು ಇರುವು ಅಂತ.